ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಒಂಬತ್ತು ಗಂಟೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಆಗ್ಯದ್ರಿ, ಅಡ್ಗೆ ಮಾಡ್ಬೇಕ್ರಿ ಈಗ. ಇವತ್ತು ಹಬ್ಬ ರೀ, ದಸರಿ ಹಬ್ಬ ರೀ. ಎಲ್ಲರಿಗೂ ಒಂದು ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಈಗ ನೋಡಿರಿ ಫ್ರೆಂಡ್ಸ್, ಇವೆಲ್ಲ ಸೀರೆಗಳ ಸೇಲ್ ಮಾಡ್ತೀನಿ ರೀ ನಾ. ಇವು ಡೈಲಿ ವೇರ್ ಸೀರೆ ಅವ ರೀ. ಮತ್ತು ಇಲ್ಲೇ ನೋಡಿರಿ ಮೈಸೂರು ಸೆಮಿ ಸಿಲ್ಕ್ ಸೀರೆಗಳು ರೀ. ಚೆಕ್ಸ್ ಒಳಗೆ ಬಂದು ಮೈಸೂರು ಸಿಲ್ಕ್ ಸೀರೆ ರೀ. ಎಲ್ಲ ಸೀರೆ ಚೆಕ್ಸ್ ಒಳಗೆ, ಪ್ಲೇನ್ ಒಳಗೆ ಮತ್ತು ಇರ್ಕಲ್ ಸೀರೆ ಎಲ್ಲ ಸೀರೆನೂ ಸೇಲ್ ಮಾಡ್ತೀನಿ ರೀ. ನಿಮ್ಗೆ ಯಾವುದೇ ಸೀರೆ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ಹೊಡೆದಾಗ ಫೋನ್ ಮಾಡಿರಿ, ಇಲ್ಲಿಕಂದ್ರೆ ವಾಟ್ಸಪ್ ಮೆಸೇಜ್ ಮಾಡಿರಿ. ವಾಟ್ಸಪ್ ಮೆಸೇಜ್ ರಿಪ್ಲೈ ಬರ್ಲಾಗ ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ. ಆದಷ್ಟು ಫೋನ್ ಮಾಡಿ ಜಲ್ದಿ ಬುಕ್ ಮಾಡ್ಕೊಂಬಿಡ್ರಿ ಪಟ ಪಟ ಅಂತೇಳಿ. ಲಿಮಿಟೆಡ್ ಸ್ಟಾಕ್ ಇರ್ತದೆ ರೀ. ದೀಪಾವಳಿ ಹಬ್ಬ ಅಂತೂ ಏನೋ ಸನಿ ಬಂತ್ರಿ, ದಸರಿ ಹಬ್ಬ ಅಂತೂ ಆಯಿತು. ಪಟ ಪಟ ಅಂತೇಳಿ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದೆ ರೀ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ ರೀ. All over India free shipping ಕೊಡ್ತೇವೆ ರೀ. ಇವ ನೋಡ್ರಿ ಇರ್ಕಲ್ ಸೀರೆ ರೀ, ಟ್ರೆಂಡಿಂಗ್ ಆಗಿರುವಂಥ ಇರ್ಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಪ್ರತಿಯೊಂದು ಸೀರೆನೂ ಸೇಲ್ ಮಾಡ್ತೇವೆ ರೀ. ನೀವು ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಜವಾಬ್ದಾರಿ ನಮ್ಮದು ರೀ. ಇವೆಲ್ಲ ಮೈಸೂರು ಸಿಲ್ಕ್ ಸೀರೆಗಳು ನೋಡ್ರಿ ಫ್ರೆಂಡ್ಸ. ಮತ್ತು ಫ್ರೀ ಶಿಪ್ಪಿಂಗ್ ಒಳಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವೆ ರೀ. ಪಟ್ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ. ಆದಷ್ಟು ಫೋನ್ ಮಾಡಿ ಜಲ್ದಿ ಜಲ್ದಿ ಬುಕ್ ಮಾಡ್ಕೊಂಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ, ಫಾಸ್ಟಾಗಿ ಬುಕ್ಕಿಂಗ್ ಮಾಡ್ಕೋರಿ.
ಈಗ ನೋಡ್ರಿ ಹೋಳ್ಗೆ ಮಾಡಕತ್ತೀನಿ ರೀ. ನಿನ್ನೆನೂ ಹೋಳ್ಗೆ, ಇವತ್ತೂ ಹೋಳ್ಗೆ ರೀ. ನಿನ್ನೆ ಆಯುಧ ಪೂಜೆ ಇತ್ತಲ್ರಿ, ಅಂದ್ರೆ ಕಂಡೆ ಪೂಜೆ ಇತ್ತು ರೀ. ನಿನ್ನೆ ಟ್ಯಾಕ್ಟರ್ ಪೂಜೆ ಅದು ಇದ್ವಲ್ರಿ ನಮ್ಮ ಮನ್ಯಾಗ, ಅದಕ್ಕೆ ಹೋಳ್ಗೆ ಮಾಡಿದ್ರಿ. ಮತ್ತು ಇವತ್ತು ಹೋಳ್ಗೆ ರೀ. ಹಿಟ್ಟ ಮೈದಾ ಹಿಟ್ಟು ಸ್ವಲ್ಪ ಇದ್ರಿ, ಗೋಧಿ ಹಿಟ್ಟು ಜಾಸ್ತಿ ಹಾಕ್ಯಾಳ್ರಿ ನಮ್ಮವ್ವ. ಚಪಾತಿನೂ ಚಂದ ಆತಾವ ಅಂತ ಹೇಳಿ ಕಿಸಿದ್ರ, ಯಾಕಂದ್ರೆ ಹೋಳ್ಗೆ ಸ್ವಲ್ಪ ರೀ, ಹ್ಞೂ ಒಂದು ನಾಲ್ಕೈದಾರು ಹೋಳ್ಗೆ ಅಷ್ಟ ಮಾಡ್ತೇವೆ ರೀ. ಅದಕ್ಕೆ ಚಪಾತಿ ಹಿಟ್ಟು ಸ್ವಲ್ಪ ಜಾಸ್ತಿ ನಾದಿದೇವೆ ರೀ. ಯಾಕಂದ್ರೆ ಚುಕ್ಕಳೆಲ್ಲ ಚಪಾತಿನೇ ಉಣ್ತಾರೆ, ಹೋಳ್ಗೆ ಯಾರು ಉಣಲ್ಲ ಬಿಡಲ್ಲ. ಅದ್ರ ಸಲ್ಯಾಕ ಚಪಾತಿ ಹಿಟ್ಟ ಸ್ವಲ್ಪ ಜಾಸ್ತಿ ನಾದ್ಯಾಳ್ರಿ. ನಾನು ಪೈಪಿಲಿಂತನ ಹೋಳ್ಗೆ, ಚಪಾತಿ, ರೊಟ್ಟಿ ಎಲ್ಲ ಪೈಪಿಲಿಂತ ಮಾಡಕತ್ತೇನೆ ರೀ. ಬೆಲಣಿಗೆ ಏನದ ಮರ್ತು ಬಿಟ್ಟಿನಿ ನೋಡ್ರಿ ನಾ ಆತು. ಯಾಕಂದ್ರೆ ಒಂದು ಸರ್ತಿ ನಮ್ಮ ಸಮ್ಮ ಮುಗಿದ್ಮೇಲೆ ಈ ಬೆಲಣಿಗೆನೇ ತೊಗೊಂಬಂದಿಲ್ಲ ರೀ ನಾ ಆತು. ಇದ್ರಲಿಂತನ ಚಂದ ರಾಟಿ ಬಿದ್ದುಬಿಟ್ಟದ್ರಿ ಮಾಡ್ಲಕ್ಕ, ಹಂಗಾಗಿ ಇದ್ರಲಿಂತೆ ಮಾಡ್ಲತ್ತೀನಿ ರೀ. ನೋಡ್ರಿ ಈಗ ಒಂದು ಹೋಳ್ಗೆ ರೆಡಿ. ಏ ಸಮ್ಮ ಅಲ್ಲಿ ಕಡ್ಚಿ ಗಿಟ್ಟಿ ಬಂದು ನೋಡಿ ಮನ್ಯಾಗ ತೊಂಬೋಗು ತೊಂಬಪ್ಪ. ಹಂಚಿಗೆ ಸ್ವಲ್ಪ ಎಣ್ಣೆ ಹೊಡಿತೀನಿ ರೀ. ಇದು ಹೋಳ್ಗೆ ಹಂಚದ ನೋಡ್ರಿ. ಹೋಳ್ಗೆ ಹಂಚ್ ಬೇರೆ ಇರ್ತಾವ, ರೊಟ್ಟಿ ಹಂಚ್ ಬೇರೆ ಇರ್ತಾವ. ಇಷ್ಟಿಷ್ಟು ಇದೇನು ಎಷ್ಟು ದೊಡ್ಡ ಹಂಚದ, ಇಷ್ಟು ದೊಡ್ಡ ಹಂಚಿನ ತುಂಬಾನು ಹೋಳ್ಗೆ ಮಾಡ್ತೇವ್ರಿ ನಮ್ಮ ಕಡೆಗೆ, ನಾವು ನಮ್ಮ ಕಲಬುರ್ಗಿ ಕಡೆಗಂತೂ. ಓ ಅಲ್ಲೇ ಇಟ್ಟು ಬಂದ ನೋಡಪ್ಪ ನೈಟ್ ಕಡ್ಚಿಗಿ. ಸ್ವಲ್ಪ ಹಂಚಿಗೆ ಮತ್ತೆ ಎಣ್ಣೆ ಹೊಡೆದ ಹೋಳ್ಗೆ ಹಾಕೊಳ್ತೇನೆ. ಹಂಚ್ ಜಾಸ್ತಿ ಬಿಸಿ ಆಗ್ಬಿಟ್ಟದ ಈಗ.
ತಾವ್ಯಪ್ಪ ಸಿಕ್ತು. ಕಿಲಿ ಗಿಡಗ್ಯಾಗ ಇಟ್ಟಿನ ನೋಡ್, ಕಿಲಿ ಕಿಲಿಗೆ ಹಾಕಿಲಿ ಅಲ್ಮರ್ಯಾಗ ಕಲ್ಲಿ ಅಲ್ಮರ್ಯಾಗಿಲ್ಲ ಅದು ಅಲ್ಲ.
ಅಲ್ಮರೇನು ನೋಡಿ.
ಹಾ ಅದಲ್ಲ ತಮ್ಮ ಪಟ್ನೆ ತಮ್ಮ ಎದ್ದು ಹೋಳ್ಗಿ ಹೋಳಿಗೆ ತಮ್ಮ ಜಲ್ದಿ ತಮ್ಮ ಜಲ್ದಿ ತಪ್ಪಟ್ನೆ ಹಂಚ ಮಕ್ಕಳು ಬಿಸಿ ಆಗ್ಯದ, ಹೋಳಿಗೆ ಜಲ್ದಿನೇ ಆಗ್ತದ, ಹೊತ್ತೆ ಬಿಡ್ತದ ಜರ. ಹಂಚ ಜಾಸ್ತಿ ಬಿಸಿ ಆಯ್ತಂದ್ರೆ ಹಿಂಗೆ ಪಟ್ಟ ಹೊತ್ತೆ ಬಿಡ್ತಾವ ನೋಡ್ರಿ, ತಡ ಇರ್ಲಾರ್ದ ಹೋಳ್ಗೆ ಹೊತ್ತತ್ರಿ ಅದು. ಹೋಳಿಗೆ ಜಾಸ್ತಿ ಉರಿ ಬೇಕೇ ಆಗಂಗಿಲ್ರಿ. ಅದ ನಾವು ರೊಟ್ಟಿ ಮಾಡಿದ್ರ ನೋಡ್ರಿ ಒಲ್ಯಾಗ ಕಟ್ಗೆ ಇಟ್ಟು ಇಟ್ಟು ನಾ ಬ್ಯಾಸ್ಗಿ ಬರ್ತದ, ಅಷ್ಟ ಬೇಕಾಗ್ತದ ಉರಿ. ಈ ಹೋಳ್ಗಿಗೆ ಒಂದಕ್ಕೆ ಜಾಸ್ತಿ ಉರಿನೇ ಬೇಕಾಗ್ತದ, ಚಪಾತಿ ಅಂತೂ ಜಾಸ್ತಿ ಬೇಕಾಗ್ತದೆ ನಾವು ಉರಿ.
ಮೊನ್ನೆ ಕರ್ಕೊಂಡು ಹೋಗಲಿ ಪ್ಯಾನ್ನ ಪಾತಿಗೆ.
ಹ್ಞೂ
ಏ ಅದು ಡಬ್ಬನಾಗ ಹೋಗ್ತದ ಕುಡ್ಕೊಂಡು ಚೀಲೋಲೆ ಹಾಂ
ಹೋಳಿಗೆ ಹೊತ್ತವ ಇದು, ಹೋಳಿಗೆನೇ ಹೊತ್ತ
ಅಲ್ಲಿ
ಅದು ಈಗ ಇದು ಮಾಡ್ಕೊತ ಕುಂತೆಲ್ಲ ಕಡ್ಚಿಕೊಂಡು
ಅದು ಕಡ್ಚಿ ತರ್ಲಾರ್ದಕ್ಕ ಹೊತ್ತು ಬಿಟ್ಟು
ಇದೆ.
ಅಡ್ಡು ಅಡ್ಡು ಮಾಡಲಿ.
ನೋಡ್ರಿ. ಇದು ನಾವು ಗೋಧಿ ಹಿಟ್ಟ ಜಾಸ್ತಿ ಹಾಕಿದ್ರ ಏನಾಗ್ತದ ರೀ, ಹೋಳ್ಗೆ ಮೆತ್ತಗತ್ತಾವ್ರಿ.
ಅದು ಕಾಣಿಸ್ಯದ.
ಅದ ನಾವು ಮೈದಾ ಜಾಸ್ತಿ ಹಾಕಿದ್ರೆ ರಬ್ಬಲ್ ಥರ ಆತಾವ್ರಿ ಸ್ವಲ್ಪ ಹೋಳ್ಗೆ.
ಅಜ್ಜಿ.
ಹಂಚಿಗೆ ಹಾಕು ಹೋಗಮ್ಮ, ಎಣ್ಣೆ ಹಿಡ್ಬೇಕು. ಹಿಡ್ದಿದ್ದಿಲ್ಲ ಚಾಲುದ ಇಲ್ಲ.
ಏನು?
ಹಂಚಿಗೆ ಸ್ವಲ್ಪ ಎಣ್ಣೆ ಹೊಡೆದ ಈ ರೀತಿ ತಗಡಲಿಂತ ಹೋಳ್ಗೆ ಹಾಕಿದ್ರೆ ಭಾಳ ಚಂದ ಉಸ್ತಾವ್ರಿ ನೋಡ್ರಿ.
ಅಜ್ಜಿ. ಅಜ್ಜಿ.
ಕಟ್
ಮಮ್ಮಿ ಬಂದಿಲ್ಲ.
ನೋಡ್ರಿ ಹೋಳ್ಗೆ ಮಾಡೋದು ತೆಗೆದ್ರಿ. ಈಗ ಒಂದಿಷ್ಟ ಕಳ್ಳಿಟ್ಟಿನ ಪಲ್ಯ ಮಾಡ್ತೀನಿ ರೀ. ಚಪಾತಿ ಅಲ್ರಿ, ಚಪಾತಿ ಸಂಗಟ ಒಂದಿಷ್ಟು ಕಳ್ಳಿಟ್ಟಿನ ಪಲ್ಯ ಮಾಡ್ತೀನಿ ರೀ. ಕಳ್ಳಿಟ್ಟಿನ ಪಲ್ಯ ಹಂಚನೆ ಮಾಡ್ತೀನಿ ರೀ. ಅದಕ್ಕೀಗ ಎಣ್ಣೆ ಹಾಕ್ಲತ್ತೀನಿ ರೀ. ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕೊಂಡಿನಿ ರೀ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಎರಡು ಮಿಕ್ಸ್ ಹಾಕೊಂಡಿನಿ ರೀ.
ಓ ಬಾ ಅಕ್ಕ ಬಾ ಹಾಕ್ಕೊಡ್ತೀನಿ.
ಚಟಪಟ ಒಂದು ಸಿಟಿಗಿರ್ತಾವೆ ನೋಡ್ರಿ ಜೀರಿಗೆ ಸಾಸಿವೆ.
ಅದು
ಈಗ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ.
ಬಗಲ್.
ಗ್ಯಾಸ ಏನು ಹಬ್ಬದ ದಿನ ಕೈ ಕೊಟ್ಬಿಟ್ಟದ್ರಿ, ಗ್ಯಾಸ ಖಾಲಿ ಆಗಿ ಸಲ್ಯಾಕ ಪಲ್ಯ ಮಾಡೋದ ಇಲ್ಲಿ ಮಾಡ್ಲತ್ತೀನಿ ರೀ. ಇಲ್ಲಿಕಂದ್ರೆ ರೊಟ್ಟಿ ಮತ್ತು ಹಿಂಗೆ ಚಪಾತಿ ಅದು ಒಲೆ ಮೇಲೆ ಮಾಡ್ತಿದ್ರಿ, ಉಳ್ದಿದ್ದ ಪಲ್ಯ ಅದು ಗ್ಯಾಸ್ ಮೇಲೆ ಮಾಡ್ಕೋತಿದ್ರಿ. ಈಗ ಉಳ್ಳಾಗಡ್ಡಿ ಏನವಲ್ರಿ ಸ್ವಲ್ಪ ಫ್ರೈ ಆಗ್ಬೇಕು.
ಹಂಚಿನಾಗ ಮಾಡಿದ ಕಡಲೆ ಹಿಟ್ಟಿನ ಪಲ್ಯ ಭಾಳ ಚಲೋ ಆಗ್ತದೆ ರೀ ಟೇಸ್ಟ. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ ನೀವು ಬಿ ರೀ.
ಅದು ಹೋಗಿ.
ಆ ತರಬೇಡ ಬಂದೆ.
ಇವತ್ತ ಫಸ್ಟ್ ಟೈಮ್ ರೀ ನಾನು ನಿಮ್ಗೆ ಹಂಚಿನ್ಯಾಗ ಮಾಡೋ ಕಡಲೆ ಹಿಟ್ಟಿನ ಪಲ್ಯ ರೆಸಿಪಿ ಶೇರ್ ಮಾಡ್ಕೊಳತ್ತಿದ್ದೆ. ಈಗ ಇದಕ್ಕೆ ರುಚಿ ತಕ್ಕಷ್ಟ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ.
ಹ್ಞೂ
ಆರು,
ಖಾರದ ಪುಡಿ, ಅರ್ಶಿಣ ಪುಡಿ.
ಏಳು, ಏಳು.
ಈಗ ಇದಕ್ಕೆ ನೀರು ಹಾಕೊಳ್ಳೋಣ.
ಮಕ್ಕಳಿಗೆ
ಈಗ ಇವು ನೀರ ಕುದಿ ಬರ್ಬೇಕು ರೀ.
ಹಾಕ್ಲಿ.
ಈ ಕಡೆ ಕಡಲೆ ಹಿಟ್ಟು ಕಲ್ಸ್ಕೊತೀನಿ ರೀ ಆಟೋ ತಕ.
ತಂಗಿ ನೋಡ್ತಾವ, ತಂಗಿ ನೋಡ್ತಾವ.
ಈಗ ನೋಡ್ರಿ, ನೀರು ಕುದಿ ಬಂದ್ಮೇಲೆ ಕಡಲೆ ಹಿಟ್ಟ ಕಲಸಿ ನೀರಿನೊಳಗೆ ಕಲಸಿ ಹಾಕೀನಿ ರೀ ಇದಕ್ಕೆ. ಈಗ ಕುದಿಬೇಕ್ರಿ ಈಗ
ಸಾರು ಹಾಕೋದು.
ಏನ ಪಲ್ಯ.
ದೊಡ್ಡದಾಗ್ತಾವ.
ತಳ ಹೊತ್ತದ್ರಿ, ಹಂಗೆ ತಿರು ಹಾಕ್ಕೊಂತ ಇರ್ಬೇಕ್ರಿ ಇದು ರೌಂಡ್.
ಸರಿ.
ಕೊರ್ಬೇವ ಹಸಿ ಕೊತ್ತಂಬರಿ ಇದ್ರಿ ನಾ ಮಸ್ತ್ನಾಗ ಆಗ್ತೈತ್ರಿ.
ಕಣ್ಣಾಗ ಇದು ತಂಗಿ ಗಂಗಾ ತಮ್ಮ ಸಣ್ಣದು.
ರೆಡಿ ಆಯ್ತು ನೋಡ್ರಿ ನಮ್ಮ ಕಡ್ಲಿಟ್ಟಿನ ಪಲ್ಯ ರೀ. ನಮ್ಮವ್ವ ಡಬ್ಬಕ್ಕೆ ತೆಗ್ದಾಳ್ರಿ. ಇದಿಷ್ಟ ಆಗ್ಯದ ನೋಡ್ರಿ ಕಡ್ಲಿಟ್ಟಿನ ಪಲ್ಯ ಅಂತೂ ಸೂಪರಾಗಿ ಚಪಾತಿ ಜೊತೆ ಮಸ್ತಾಗಿರ್ತದೆ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮಕ್ಕ ಊಟ ಮಾಡಕತ್ತಾಳ್ರಿ.
ಹೋಗಿ.
ಹೆಂಗೈತೆ ಚೆನ್ನಮ್ಮ ಪಲ್ಯ?
ಸೂಪರ್ ಆಯ್ತು.
ಚಂದಾಗ್ಯದ ಕಡ್ಲಿಟ್ಟಿನ ಪಲ್ಯ. ಚಪಾತಿ ಉಳ್ತಾಳ್ರಿ.
ಹೋಳಿಗೆ ಹಾಕ್ಲಿ ನಿನಗ?
ಹೋಳ್ಗೆ ಉಣು ಅಂದ್ರೆ ವಲ್ಲ ಅಂತ ನೋಡ್ರಿ. ಹ್ಞೂ ನಂಗೆ ನಂಗೆ ಹೋಳ್ಗೆ
ಹೋಳಿಗೆ ಹಾಕ್ಲಿ. ಹ್ಞೂ.
ಹೋಗಿ ಬಿತ್ತಲ್ಲ.
ಹಾಕ್, ನೀ ಹೋಳ್ಗೆ ಪಿಟ್ಲ ಉಂತಿ.
ಹೋಗಿ ಬಿತ್ತಲ್ಲ.
ಹ್ಞೂ ಹ್ಞೂ ಫ್ರೆಂಡ್ಸ ಎಲ್ಲರೂ ಊಟ ಮಾಡಮಂತ್ರಿ.
ಹೋಗಿ ಅಲ್ಲ. ಅಲ್ಲ.
ಇವತ್ತು ಹೋಳ್ಗೆ ಚಪಾತಿ ಕಡ್ಲಿಟ್ಟಿನ ಪಿಟ್ಲ ಊಟ ಮಾಡಮಂತ ಬರ್ರಿ.